ನನ್ನ ಪ್ರೀತಿಯ ಸಹೋದರರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಕರ್ತ ಕರ್ತನಲ್ಲಿ ಪ್ರಿಯರಾದಂಥ ದೇವ ಮಕ್ಕಳೇ, ಸ್ತ್ರೀಯರ ಒಂದು ಪ್ರಾರ್ಥನಾ ಕೂಟ ಹುಬ್ಬಳ್ಳಿಯಲ್ಲಿ ಏರ್ಪಡಿಸಬೇಕೆಂಬುದಾಗಿ ಬಹಳ ದಿನಗಳಿಂದ ಕಾತುರತೆ, ಬಹಳ ದಿನಗಳಿಂದ ಆಸೆ ಆಕಾಂಕ್ಷೆಗಳಿಂದ ಅನೇಕ ಜನರು, ಸ್ತ್ರೀಯರು ಈ ಒಂದು ಕುಟುಂಬಗಳಲ್ಲಿ ನೋವುಗಳಿಂದ, ಸಂಕಟಗಳಿಂದ, ಭಾರದಿಂದ ಎಷ್ಟೋ ಮಂದಿ ಮನೋವ್ಯಥೆಯಿಂದ, ದುಃಖದಿಂದ ಬಳಲುತ್ತಾ ಇದ್ದಾರೆ. ಅದಕ್ಕಾಗಿ ದೇವರು ಕೊಟ್ಟಂಥ ಆಲೋಚನೆ ಮೇರೆಗೆ ಹುಬ್ಬಳ್ಳಿ ಧಾರವಾಡದಲ್ಲಿ ನಡೆಯುವಂಥ ಆ ಒಂದು ಪ್ರಾರ್ಥನೆಗಾಗಿ ಎಲ್ಲರನ್ನ ಸೇರಿಸಿ ನಾವು ಒಂದು ಕೂಟವನ್ನು ಏರ್ಪಡಿಸಬೇಕೆಂಬುದಾಗಿ ಆಲೋಚನೆ ಮಾಡಿದ್ದೇವೆ. ದಯವಿಟ್ಟು ಈ ತಿಂಗಳು ಫೆಬ್ರವರಿ ತಿಂಗಳು ಹದಿನೆಂಟನೇ ತಾರೀಕು ಪ್ರಾರ್ಥನೆ ನಡೆಯಲಿಕ್ಕಿದೆ. ದಯವಿಟ್ಟು ನೀವೆಲ್ಲರೂ ಕೂಡ ಭಾರವಾಗಿ ನೀವು ಪ್ರಾರ್ಥಿಸಿರಿ. ನಿಮ್ಮ ಮಕ್ಕಳ ಒಂದು ಜೀವಿತವು ಕೂಡ ಕಟ್ಟಲ್ಪಡುತ್ತದೆ. ನಿಮ್ಮ ಕುಟುಂಬದಲ್ಲಿರುವಂಥ ಎಲ್ಲ ಬಂಧನಗಳು ಕೂಡ ಬಿಡುಗಡೆ ಆಗುವಂಥ ಸಮಯ. ಬನ್ನಿರಿ, ದೇವರ ರಾಜ್ಯವನ್ನು ಕಟ್ಟೋಣ. ಎಸ್ತೇರಳ ಹಾಗೆ ನಾವು ಹೋರಾಟದ ಪ್ರಾರ್ಥನೆ ಮಾಡೋಣ. ಎಸ್ತೇರಳ ಹಾಗೆ ನಮ್ಮ ಜೀವಿತದಲ್ಲಿ ನಾವಿರುವಂಥ ಸುತ್ತಮುತ್ತಲಿರುವಂಥ ನಮ್ಮ ಪ್ರಾಂತವನ್ನು, ನಮ್ಮ ಹುಬ್ಬಳ್ಳಿ, ನಮ್ಮ ಧಾರವಾಡವನ್ನು ನಾವು ಸ್ವತಂತ್ರಿಸಿಕೊಳ್ಳೋಣ. ದೇವರ ರಾಜ್ಯಕ್ಕಾಗಿ ಗಿದ್ಯೋನನ ಸೈನ್ಯವಾಗಿ ನಾವು ಗೆಲ್ಲೋಣ. ಗಿದ್ಯೋನನು ಆತನು ಭಯಪಟ್ಟಂಥ ಒಂದು ವ್ಯಕ್ತಿಯಾಗಿದ್ದಾನೆ. ಆದರೆ ಹೆದರಿಕೆಯುಳ್ಳಂಥ ಆ ಆ ವ್ಯಕ್ತಿತ್ವವನ್ನು ದೇವರು ತನ್ನ ಶಕ್ತಿಯ ಮೂಲಕ ಆತನು ಮಾರ್ಪಡಿಸಿ ಆತನು ಪರಾಕ್ರಮಶಾಲಿಯಾದನು. ಬನ್ನಿರಿ, ಕಟ್ಟಲ್ಪಟ್ಟಂಥ ಬಂಧನದಲ್ಲಿರುವಂಥ ಪ್ರತಿ ಸ್ತ್ರೀಯರ ಕುಟುಂಬಗಳು ಬಿಡುಗಡೆ ಆಗಲಿಕ್ಕೆ ಇದು ಒಂದು ಸುಸಮಯವಾಗಿದೆ. ನೀವೆಲ್ಲರೂ ಒಬ್ಬರಿಗೊಬ್ಬರು ನಿಮ್ಮ ಸ್ನೇಹಿತರನ್ನು ಕೂಡ ಕರೆತನ್ನಿ, ಆಶೀರ್ವಾದ ಹೊಂದಿಕೊಳ್ಳಿರಿ. ಸ್ಥಳವನ್ನು ನಾವು ತಿಳಿಸ್ತೇವೆ. ನಮ್ಮ ಸಮಯ, ನಮ್ಮ ಒಂದು ನಂಬರನ್ನು ನೀವು ಸಂಪರ್ಕಿಸಿರಿ ಹಾಗೂ ನಿಮ್ಮ ಪ್ರಾರ್ಥನೆ ಅವಶ್ಯಕತೆಗಳಿದ್ದರೆ ನಮಗೆ ತಿಳಿಯಪಡಿಸ್ರಿ. ನಿಮಗೋಸ್ಕರ ಎಸ್ತೇರ್ ಪ್ರಾರ್ಥನೆ ತಂಡ ಸಿದ್ಧವಾಗಿದೆ. ಯಾವುದೇ ಸಮಸ್ಯೆ ಇರಲಿ, ಯಾವುದೇ ರೋಗವಿರಲಿ, ಯಾವುದೇ ಬಂಧನಗಳಿರಲಿ, ಅದು ಎಂಥ ಸಮಸ್ಯೆ ಆದರೂ ನಮ್ಮ ಯೇಸುವಿನ ಮೂಲಕವಾಗಿ ದೇವರು ಜಯವನ್ನು ಕೊಡುವಂಥ ದೇವರಾಗಿದ್ದಾನೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು ಆತನ ಮೂಲಕ ಸಮಸ್ತವನ್ನು ಆತನು ಜಯವನ್ನು ಕೊಡಲಿಕ್ಕೆ ಆತನು ಶಕ್ತವಾಗಿದ್ದಾನೆ. ಮರಣವೇ ನಿನ್ನ ವಿಷದ ಕೊಂಡಿಯಲ್ಲಿ, ಪಾಪದ ಕೊಂಡಿಯನ್ನು, ವಿಷದ ಕೊಂಡಿಯನ್ನು ಮುರಿದು ಹಾಕಿದಂಥ ದೇವರಿಗೆ ಜಯವಾಗಲಿ. ಕರ್ತನಾದ ಯೇಸುವಿಗೆ ಮಹಿಮೆ ಉಂಟಾಗಲಿ. ನೀವು ಬನ್ನಿರಿ, ಎದ್ದು ಬನ್ನಿರಿ. ನಿರುವಿ ಇರುವಂಥ ಸ್ಥಳವನ್ನು ಬಿಟ್ಟು, ಸತ್ತವರನ್ನು ಬಿಟ್ಟು ನೀವು ಎಚ್ಚರವಾಗಿ ನೀವು ಬನ್ನಿರಿ.
ಮನುಷ್ಯರ ಸಂಪ್ರದಾಯಗಳನ್ನು ಬಿಡ್ರಿ. ದೇವರು ಕೊಡುವಂಥ ದೇವರ ಉಪದೇಶವನ್ನು, ದೇವರು ಕೊಡುವಂಥ ವಾಗ್ದಾನಗಳನ್ನು ನಾವು ಸ್ವತಂತ್ರಿಸಿಕೊಳ್ಳುವಂಥ ಸಮಯ. ನೀನು ಈಗ ಸುಮ್ಮನಿರುವುದಾದರೆ ವಿಮೋಚನೆಯು ಬೇರೆ ಕಡೆಯಿಂದ ಬಂದವೆಂಬುದಾಗಿ ಎಸ್ತೇರಳ ಗ್ರಂಥದಲ್ಲಿ ಓದಿದ ಹಾಗೆ ನಾವು ಭಾರವುಳ್ಳವರಾಗಿ ನಮ್ಮ ದೇಶಕ್ಕಾಗಿ, ನಮ್ಮ ಒಂದು ಪ್ರಾಂತಕ್ಕಾಗಿ, ನಮ್ಮ ಕರ್ನಾಟಕಕ್ಕಾಗಿ ನಾವು ಭಾರದಿಂದ ನಾವು ಪ್ರಾರ್ಥಿಸೋಣ. ನೀವೆಲ್ಲರೂ ಕೂಡ ಪ್ರಾರ್ಥಿಸ್ರಿ. ಇದಕ್ಕಾಗಿ ನೀವೆಲ್ಲರೂ ಭಾಗವಹಿಸ್ರಿ. ದೇವರ ರಾಜ್ಯವನ್ನು ಕಟ್ಟೋಣ. ಎಲ್ಲವೂ ಕೂಡ ನಮ್ಮ ಸಮಯವು ಸೈತಾನನು ಕದ್ದು ಎಲ್ಲ ಸಮಯವನ್ನು ಹಾಳು ಮಾಡ್ತಾ ಇದ್ದಾನೆ. ದೇವರ ವಾಕ್ಯವು ಹೇಳುತ್ತದೆ, ಸೈತಾನನು ಕದ್ದುಕೊಳ್ಳುವುದಕ್ಕೂ ಹಾಳು ಮಾಡೋದಕ್ಕೂ ಹೊರತು ಇನ್ಯಾವುದಕ್ಕೂ ಬರುವುದಿಲ್ಲ. ಆದರೆ ಯೇಸುಕ್ರಿಸ್ತನು ಹೇಳುವಂಥ ಮಾತು, ನಾನಾದರೂ ನನ್ನ ಕುರಿಗಳಿಗೆ ನನ್ನ ಜೀವವನ್ನು ಕೊಡುತ್ತೇನೆ, ಆ ನನ್ನ ಜೀವವು ಅವರಲ್ಲಿ ಸಮೃದ್ಧಿಯಾಗಿರಬೇಕೆಂಬುದಾಗಿ ದೇವರ ವಾಕ್ಯವು ಹೇಳ್ತದೆ. ದೇವರ ಕೈಯಿಂದ ನಮ್ಮನ್ನು ಕಸ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ನಮಗೋಸ್ಕರ ಕರ್ತನು ಪರಲೋಕದಲ್ಲಿ ವಿಜ್ಞಾಪನೆ ಮಾಡುವಂಥ ದೇವರಾಗಿದ್ದಾನೆ. ಪ್ರಿಯ ಮಿತ್ರನೇ, ಪ್ರಾರ್ಥಿಸುವಂಥ ಈ ಸಮಯ ಎಚ್ಚರವಾಗುವಂಥ ಸಮಯ, ಸತ್ತವರನ್ನು ಬಿಟ್ಟು ಎದ್ದೇಳುವಂಥ ಸಮಯ, ನಮ್ಮ ಮಕ್ಕಳಿಗಾಗಿ ಗೋಳಾಡುವಂಥ ಸಮಯ. ಅನೇಕ ಸ್ತ್ರೀಯರನ್ನು ಕಂಡು ಕರ್ತನು ಅಳುವಂಥ ಸ್ತ್ರೀಯರನ್ನು ಕಂಡು ಶಿಲುಬೆಯಲ್ಲಿ ತಿರುಗಿಕೊಂಡು ನಿಮ್ಮ ಮಕ್ಕಳಿಗೋಸ್ಕರ ನಿಮಗೋಸ್ಕರ ಅಳ್ರಿ ಎಂಬುದಾಗಿ ಹೇಳಿದಂಥ ಮಾತನ್ನು ನೆನಪು ಮಾಡಿಕೊಳ್ಳೋಣ. ಅನೇಕ ಸ್ತ್ರೀಯರನ್ನು ಪ್ರೀತಿಸಿದಂಥ ನಮ್ಮ ಕರ್ತನಾಗಿದ್ದಾನೆ. ಮರಿಯಳೇ ಎಂಬುದಾಗಿ ಹೆಸರಿಡಿದು ಕರೆದಂಥ ಕರ್ತನಾಗಿದ್ದಾನೆ. ಪ್ರಿಯ ವೀಕ್ಷಕರೇ, ಪ್ರತಿಯೊಬ್ಬರು ಈ ಪ್ರಾರ್ಥನೆಗಾಗಿ ಕೂಡಿ ಬನ್ನಿರಿ. ನಮ್ಮ ಜೊತೆಯಲ್ಲಿ ನೀವು ಕೂಡ ನೀವು ಕೈಗೂಡಿಸ್ರಿ. ಪ್ರಾರ್ಥನೆಯಲ್ಲಿ ಒಟ್ಟಾಗಿ ಯೆರಿಕೋ ಗೋಡೆಗಳನ್ನು ಬೆಳೆಸಿದ ಹಾಗೆ ನಮ್ಮ ಎಲ್ಲ ಪಾಪದ ಸ್ಥಿತಿ ಬಂಧನಗಳನ್ನು ಬಿಚ್ಚಿ ಹಾಕಿದಂಥ ಕರ್ತನಿಗೆ ನಾವು ಕೊಂಡಾಡೋಣ. ನಾವು ಬಿಡುಗಡೆ ಹೊಂದಿದವರಾಗಿದ್ದೇವೆ. ನಾವು ಯಾವುದಕ್ಕೂ ಚಿಂತೆ ಇಲ್ಲ, ನಾವು ಯಾವುದಕ್ಕೂ ಭಯ ಬೀಳುವುದಿಲ್ಲ. ಕರ್ತನು ನಮ್ಮೊಟ್ಟಿಗೆ ಇದ್ದಾನೆ. ದೇವರು ನಿಮ್ಮ ಕುಟುಂಬಗಳನ್ನು ಆಶೀರ್ವಾದ ಮಾಡಲಿ. ಆಮೇನ್. Praise the Lord.